ಮೂಡುತ್ತ ರವಿ ರಂಗು ತಂದೈತೆ, ಓಡುತ್ತ ನದಿ ಹಾಡು ನೀಡೈತೆ, ಓಡುತ್ತ ನದಿ ಹಾಡು ನೀಡೈತೆ. ಮೂಡುತ್ತ ರವಿ ರಂಗು ತಂದೈತೆ, ಓಡುತ್ತ ನದಿ ಹಾಡು ನೀಡೈತೆ, ಓಡುತ್ತ ನದಿ ಹಾಡು ನೀಡೈತೆ. ಬೆಟ್ಟದ ಮ್ಯಾಗೆ
ಬೆಟ್ಟದ ಮ್ಯಾಗೆ,
ಕಟ್ಟೆಯ ಮ್ಯಾಗೆ,
ಕಟ್ಟೆ ಮ್ಯಾಗೆ,
ಬೆಟ್ಟದ ಮ್ಯಾಗೆ ಕಟ್ಟೆಯ ಮ್ಯಾಗೆ, ಬೆಟ್ಟದ ಮ್ಯಾಗೆ ಕಟ್ಟೆಯ ಮ್ಯಾಗೆ ಗಾಳಿ ತೀಡೈತೆ. ಮೂಡುತ್ತ ರವಿ ರಂಗು ತಂದೈತೆ, ಓಡುತ್ತ ನದಿ ಹಾಡು ನೀಡೈತೆ, ಓಡುತ್ತ ನದಿ ಹಾಡು ನೀಡೈತೆ.
ಬೆಳ್ಳಕ್ಕಿ ಸಾಲು ತೇಲ್ ತೇಲಿ ಪಲ್ಲಕ್ಕಿ ತೂಗೈತೆ, ಆಹ ತೂಗೈತೆ. ಮಲ್ಲಿಗೆ ತೋಟ ಮಿಂಚ್ ಮಿಂಚಿ ಬೆಳ್ಳಗೆ ಹೊಳೆದೈತೆ, ಆಹ ಹೊಳೆ.
ರಾಜು, ನಾನು ಪಾಠ ಓದ್ತೀನಿ ಕೇಳೋ.
ಆಯ್ತು.
ಕಾಡು ಹೇಳಿದ ಕತೆ. ನಾನು ಒಂದು ದೊಡ್ಡ ಕಾಡು. ನನ್ನ ವಯಸ್ಸು ಸಾವಿರಾರು ವರ್ಷ. ನನ್ನಲ್ಲಿ ಸಾವಿರಾರು ಬಗೆಯ ಗಿಡ ಮರ ಬಳ್ಳಿಗಳು ಇದ್ದವು. ವಿವಿಧ ರೀತಿಯ ಪ್ರಾಣಿ ಪಕ್ಷಿ ಕೀಟಗಳಿಗೆ ನಾನೇ ಮನೆಯಾಗಿದ್ದೆ.
ಜನರ ಚಿಕ್ಕ ಗುಂಪುಗಳು ಅಲ್ಲಲ್ಲಿ ವಾಸವಾಗಿದ್ದವು. ಅವರು ತಮ್ಮ ಜೀವನಕ್ಕೆ ಅಗತ್ಯವಾದ ವಸ್ತುಗಳನ್ನು ಮಾತ್ರ ಬಳಸುತ್ತಿದ್ದರು. ಗೆಡ್ಡೆ, ಗೆಣಸು, ಹಣ್ಣು, ಜೇನು, ಔಷಧಿಗಾಗಿ ಸಸ್ಯಗಳು, ಅಡುಗೆ ಮಾಡಲು ಸೌದೆ, ಇವುಗಳನ್ನು ಮಾತ್ರ ನನ್ನಿಂದ ಪಡೆಯುತ್ತಿದ್ದರು. ಆಗ ಮನುಷ್ಯನಿಗೆ ದುರಾಸೆ ಇರಲಿಲ್ಲ. ಮುಂದೆ ಮನುಷ್ಯ ಕ್ರಮೇಣ ತನ್ನ ಸುತ್ತಮುತ್ತಲಿನ ಬೆಟ್ಟ, ಪರ್ವತ, ನದಿ, ಸಮುದ್ರ, ಕಾಡು ಇವುಗಳೆಲ್ಲ ತನ್ನ ಸೇರಿದ ಆಸ್ತಿ ಎಂದು ಭಾವಿಸಿದ್ದ. ತಾನೇ ಅವುಗಳ ಒಡೆಯ ಎಂದು ತಿಳಿದ. ಪ್ರದೇಶಗಳ ನಡುವೆ ಗಡಿ ಹಾಕಿಕೊಂಡ. ಅರಣ್ಯಗಳೆಲ್ಲ ಸಂಪತ್ತು ಎಂದು ತಿಳಿದ ಮೇಲೆ ಅವನಲ್ಲಿ ದುರಾಸೆ ಹುಟ್ಟಿತು. ಮರಗಳನ್ನು ಕಡಿದ. ಅಲ್ಲಿದ್ದ ಪ್ರಾಣಿ ಪಕ್ಷಿಗಳೆಲ್ಲ ನಾಶವಾದವು. ಹೇ ನವಿಲ್ಗಿರಿ, ಎಷ್ಟ್ ಚೆನ್ನಾಗಿದೆ, ನಂಗೆ ಕೊಡೋ.
ಇಲ್ಲ ಅಪ್ಪ, ನಾನು ಕೊಡೋದಿಲ್ಲ.
ನೋಡ್ಕೊಡ್ತೀನಿ ಕೊಡೋ, ಮತ್ತೆ ನಿಂಗೆ ವಾಪಸ್ ಕೊಡ್ತೀನಿ.
ಇಲ್ಲಕ್ಕ, ಇದನ್ನ ನಾನು ಕೊಡೋದಿಲ್ಲ. ಇದನ್ನ ಪುಸ್ತಕದಲ್ಲಿಟ್ಟರೆ ಮರಿ ಆಗ್ತದಂತೆ.
ಏನ್ ದಡ್ಡನೋ ನೀನು, ನವಿಲ್ಗರಿ ಮರಿ ಹಾಕುತ್ತೇನೋ? ನವಿಲು ಮೊಟ್ಟೆ ಹಾಕುತ್ತೆ, ಆಮೇಲೆ ಮೊಟ್ಟೆಯಿಂದ ಮರಿ ಹೊರಬರುತ್ತೆ.
ಅಪ್ಪ, ಪುಸ್ತಕದೊಳಗೆ ಎಲೆ ಇಟ್ಟರೆ ಗಿಡ ಬೆಳೀತದ?
ಮರ ಗಿಡ ಆಗೋದು ಬೀಜದಿಂದ. ಏನಪ್ಪ ಅದು ಸಾರಿಕೆ?
ಕೇಳ್ರಪ್ಪೋ ಕೇಳಿ, ನಾಳೆ ಬೆಳಿಗ್ಗೆ 9 ಗಂಟೆಗೆ ಗ್ರಾಮ ಪಂಚಾಯತಿ ವತಿಯಿಂದ ಮನೆ ಮನೆಗೆ ಸುತ್ತಿ ಗ್ರಾಮ ಸಮೀಕ್ಷೆ ಮಾಡ್ತಾರಂತೆ. ಮನೆಯಿಂದ ಒಬ್ಬೊಬ್ರು ಹಾಜರಾಗಲೇಬೇಕಂತೆ.
ಅರ್ಥ ಆಯ್ತು ಬಿಡು.
ಕೇಳ್ರಿ, ನಾಳೆ ಬೆಳಿಗ್ಗೆ 9 ಗಂಟೆಗೆ ಪಂಚಾಯತಿಯಿಂದ ಗ್ರಾಮ ಸಮೀಕ್ಷೆ ಮಾಡ್ತಾರಂತೆ. ಪ್ರತಿಯೊಂದು ಮನೆಯಿಂದ ಒಬ್ಬೊಬ್ರು ತಪ್ಪದೆ ಭಾಗವಹಿಸ್ಬೇಕಂತೆ. ಕೇಳ್ರಪ್ಪೋ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ.
ಗ್ರಾಮ ಸಮೀಕ್ಷೆ ಅಂದ್ರೆ ಏನಣ್ಣ?
<laughs> ನಂಗೇನವ ಗೊತ್ತು, ಏನ್ ಹೇಳ್ಕೊಂಬ ಅಂತಾರೆ ಅದು ಹೇಳ್ಕೊಂಬಂದಿದ್ದೀನಿ. ನಿಂಗೇನಾದ್ರು ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಮಾಧವಣ್ಣ ಇದಾರಲ್ಲ, ಅವ್ರನ್ನ ಕೇಳು, ಎಲ್ಲ ಹೇಳ್ತಾರೆ. ಕೇಳ್ರಪ್ಪೋ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ, ಕೇಳ್ರಪ್ಪೋ ಕೇಳ್ರಿ, ಮಕ್ಕಳ, ತುಂಬಾ ಸುಸ್ತಾಗ್ಬಿಟ್ಟಿದೆ, ಒಂಚೂರು ನೀರ್ ಕುಡಿತೀನಿ, ಬೋರ್ ಹೋಗ್ತೀರಾ? ಮಕ್ಕಳ, ಸ್ವಲ್ಪ ಜೋರಾಗಿ ಪಂಪ್ ಒತ್ತಿ. ಯಾಕೆ ನೀರ್ ಬರ್ತಾ ಇಲ್ಲ?
ಅಣ್ಣ, ನಮ್ಮ ಮೇಷ್ಟ್ರು ಹೇಳ್ತಾ ಇದ್ರು, ಮರ ಗಿಡಗಳನ್ನ ಹೆಚ್ಚಾಗಿ ಬೆಳೆಸಿದ್ರೆ ಭೂಮಿಯೊಳಗೆ ನೀರು ಹೆಚ್ಚಾಗುತ್ತಂತೆ.
ಇಲ್ಲಿ ನೋಡಣ್ಣ, ಎಲ್ಲೂ ಮರಗಿಡಗಳೇ ಇಲ್ಲ. ಭೂಮಿ ಒಳಗಡೆ ನೀರ್ ಹೆಂಗ್ ಬರ್ತದೆ?
ಇನ್ಮೇಲೆ ನಾವು ಪ್ರತಿ ತಿಂಗಳು ಇದೇ ರೀತಿ ಒಂದು ಗ್ರಾಮ ಸಮೀಕ್ಷೆ ಮಾಡಿ ಈ ಗ್ರಾಮದಲ್ಲಿ ಏನೇನು ಅನಾನುಕೂಲಗಳಿದೆಯೋ ಅದೆಲ್ಲವನ್ನು ಪಟ್ಟಿ ಮಾಡ್ಕೊಳ್ಳಿ, ಆಯ್ತಾ? ಎಲ್ಲ ಸದಸ್ಯರು ಸೇರಿಸ್ಕೊಂಡು ನಾವು ಮೀಟಿಂಗ್ ಮಾಡಿ ಅದಕ್ಕೊಂದು ಪರಿಹಾರ ಹುಡ್ಕೋಣ. ಏನು ಇದು ವಾಸನೆ?
ಹೌದು ಸರ್, ಬಹಳ ಗಬ್ಬು ವಾಸನೆ, ಭರಿಸ್ಲಿಕ್ಕೆ ಆಗ್ತಾ ಇಲ್ಲ.
ಏನ್ ಸ್ವಾಮಿ, ಎಲ್ರು ನೋಡ್ತಾ ನಿಂತ್ಬಿಟ್ಟಿದ್ದೀರಾ?
ನಿಮ್ಗೆ ಇಲ್ಲಿಂದ ಯಾವ ವಾಸನೆ ಬರ್ತಿಲ್ವೇ?
ಇಲ್ವಲ್ಲ.
ಅಧ್ಯಕ್ಷರೇ, ಇಲ್ಲೇ ವಾಸನೆ ಅವ್ರಿಗೆ ಹೋಗ್ಬಿಟ್ಟಿದೆ, ಅದಕ್ಕೆ ಯಾವ ವಾಸನೆನೂ ಗೊತ್ತಾಗ್ತಿಲ್ಲ.
ನೋಡಿ, ನಿಮ್ ಮನೆ ಹಿಂದೆ ನಿಮ್ ಬಚ್ಚಲ್ ನೀರ್ ನಿಂತು ಕೊಳತು ಗಬ್ಬು ನಾರ್ತಾ ಇದೆ. ಬರೀ ಗಬ್ಬುನಾತ ಅಷ್ಟೇ ಅಲ್ಲ, ಸೊಳ್ಳೆಗಳು ಬಂದು ಕುಂತ್ಕೊಂಡು ಮೊಟ್ಟೆ ಇಟ್ಟು ಅದರಿಂದ ಸೊಳ್ಳೆಗಳು ಜಾಸ್ತಿ ಆಗ್ತದೆ. ಇದರಿಂದ ಚಿಕನ್ ಗುನ್ಯ ಅನ್ನೋ ರೋಗ ಬರುತ್ತೆ. ಇದರಿಂದ ನಿಮಗ್ ತಾನೇ ತೊಂದ್ರೆ. ಅದಕ್ಕೆ ಒಂದು ಕಾಲುವೆ ಮಾಡಿ ಆ ಪಕ್ಕದಲ್ಲಿ ಹರಿಯೋ ಮೋರಿಗೆ ಬಿಟ್ಬಿಡಿ.
ಅಧ್ಯಕ್ಷರೇ, ನೀರ್ನ ಮೋರಿ ಬಿಟ್ಟು ಹಾಳು ಮಾಡೋ ಬದಲು ಅಲ್ಲೇ ತರಕಾರಿ ಗಿಡಗಳು, ಹೂ ಗಿಡಗಳು, ಬಾಳೆ ಗಿಡಗಳನ್ನ ನೆಡಬಹುದಲ್ಲ? ಇಲ್ಲ ನೀರು ಗುಂಡಿಗಳನ್ನು ಮಾಡಿ ನೀರ್ನ ಅದಕ್ಕೆ ಹಾಯಿಸಿ ನೀರ್ನ ಇಂಗಿಸ್ಬೋದಲ್ಲ?
ಎಲ್ರು ಇಂಥ ಐಡಿಯಾಗಳನ್ನ ಬಹಳ ಜನ ಹೇಳ್ತಾರೆ ಮಾದೇವರೇ, ಆದ್ರೆ ಯಾರು ಮಾಡಲ್ಲ.
ಇಲ್ಲ ಅಧ್ಯಕ್ಷರೇ, ನಾನು ಬರೀ ಮಾತಲ್ಲಿ ಹೇಳ್ತಾ ಇಲ್ಲ. ಇದೇ ರೀತಿ ನಮ್ಮನೆ ಹಿಂದೆ ನೀರು ನಿಂತು ಗಬ್ಬು ವಾಸನೆ ಬರ್ತಾ ಇತ್ತು. ಈಗ ನಾನಲ್ಲಿ ಗಿಡಗಳನ್ನ ನೆಟ್ಟಿದ್ದೀನಿ, ಎಷ್ಟು ಸೊಗಸಾಗಿ ಬೆಳೆದಿದೆ ಗೊತ್ತಾ? ಇಲ್ಲೇ ಪಕ್ಕದಲ್ಲೇ ನಮ್ಮ ಮನೆ ಇದೆ, ಬನ್ನಿ ತೋರಿಸ್ತೀನಿ.
ಸರಿ ನಡೀರಿ.
ಬನ್ನಿ ಅಧ್ಯಕ್ಷರೇ. ನೋಡಿ, ಬಚ್ಚಲ್ ನೀರನ್ನ ಉಪಯೋಗಿಸ್ಕೊಂಡು ಬಾಳೆ ಗಿಡ, ತರಕಾರಿ ಗಿಡ, ಹೂವಿನ ಗಿಡ, ಕಬ್ಬು ಎಲ್ಲ ಬೆಳೆಸಿದ್ದೀನಿ. ಅಷ್ಟೇ ಅಲ್ಲ ಅಧ್ಯಕ್ಷರೇ, ಮನೆಗೆ ಬೇಕಾಗಿರೋ ವರ್ಷ ಪೂರ್ವ ತರಕಾರಿನ ಇಲ್ಲೇ ಬೆಳ್ಕೋತೀವಿ.
ನೋಡಿದ್ರ ಮಾದೇವಣ್ಣ ಬಚ್ಚಿಲ್ ನೀರಲ್ಲೇ ಇಂಥ ಒಂದು ಬಾಳೆ ಗಿಡ, ಕಬ್ಬು, ತರಕಾರಿ, ಹೂವು, ಆ ಸೊಪ್ಪು ಇಷ್ಟೆಲ್ಲ ಬೆಳೆದಿದ್ದಾರೆ. ಅದಕ್ಕೆ ನೀವು ಮಾದೇವಣ್ಣ ಮಾರ್ಗದರ್ಶನದಲ್ಲಿ ಈ ತರ ಒಂದು ಗಿಡಗಳು, ಸೊಪ್ಪು ಮತ್ತೆ ತರಕಾರಿಗಳು ಎಲ್ಲ ಬೆಳೀರಿ. ಆ ಬಚ್ಚಿಲ್ ನೀರು ಗಬ್ಬನಾಥ ನಿಲ್ಸಿರ್ತಾನೆ.
ಈಗ ನನಗೆ ಬುದ್ಧಿ ಬಂತು ಅಧ್ಯಕ್ಷರೇ, ನಾನು ಮಾದೇವಣ್ಣರ ಹಾಗೆ ಹಸಿರು ಬೆಳೆಸ್ತೀನಿ.
ರಾಮಣ್ಣ, ನಿನಗಷ್ಟೇ ಬುದ್ಧಿ ಬಂದ್ರೆ ಸಾಲದು. ಬೆಳಗ್ಗೆಯಿಂದ ಊರ್ ಸಮೀಕ್ಷೆ ಮಾಡಿದಾಗ ಬಹಳಷ್ಟು ಮನೆಗಳ ಹಿಂದೆ ಇದೇ ತರ ಗಬ್ಬು ನಾರ್ತಾ ಇದೆ, ವಾಸನೆ ಬರ್ತಾ ಇದೆ. ಅದಕ್ಕೋಸ್ಕರ ಎಲ್ರೂ ಮಾದೇವಣ್ಣನ ತರ ಈ ಒಂದು ನೀರನ್ನು ಉಪಯೋಗಿಸ್ಕೊಂಡು ತರಕಾರಿ, ಸೊಪ್ಪು, ಈ ಬಾಳೆ ಗಿಡ ಎಲ್ಲವನ್ನು ಬೆಳೆಸಬೇಕು, ಪರಿಸರ ಉಳಿಸ್ಬೇಕು.
ಆಯ್ತು ಅಧ್ಯಕ್ಷರೇ, ಗಿಡ ನೆಡ್ತೇವೆ. ಅಧ್ಯಕ್ಷರೇ, ಅಲ್ಲಿ ಆಕ್ಸಿಡೆಂಟ್ ಆಗ್ಬಿಟ್ಟಿದೆ.
ಆಕ್ಸಿಡೆಂಟ್ ಆಗಿದೆ? ಸೆಕ್ರೆಟರಿ, ನಡಿ ನಡಿ. ಆಯ್ತಮ್ಮ, ಈ ಕಡೆ ಬರ ಬರ್ ಬರ್ ಈ ಕಡೆ.
ಸ್ವಲ್ಪ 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 ಈ ಕಡೆ.
ಏಯ್, ಎತ್ತಪ್ಪ ಎತ್ತಪ್ಪ.
ಅಮ್ಮ.
ಏ ರಾಜಾ, ಹೇಳು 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 ಮೇಲೆ, ಹೇಳು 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 ಮೇಲೆ.
ಅಪ್ಪ,
ತುಂಬಾ ಪೆಟ್ಟಾಯ್ತೀನಪ್ಪ.
ಸದ್ಯ ಕೈ ಕಾಲು ಮುರಿದಿಲ್ಲ ಸರ್. ಜಲ್ಲಿ ಕಾಲ್ ಮೇಲೆ ಬಿದ್ನಲ್ಲ, ಮೈ ಕೈ ಎಲ್ಲ ದರ್ಶಡಿದೆ ಸರ್, ರಕ್ತ ಬರ್ತಾ ಇದೆ.
ನೋಡತಮ್ಮ, ನೀವಿಬ್ರು ಫಸ್ಟ್ ಹಾಸ್ಪಿಟಲ್ ಕರ್ಕೊಂಡೋಗಿ. ಅಂದಾಗೆ ಹೆಂಗಾಯ್ತು ಆಕ್ಸಿಡೆಂಟ್ ಇದು?
ಈ ಕಡೆಯಿಂದ ಬೈಕಲ್ಲಿ ಬರ್ತಾ ಇದೆ ಸರ್, ವ್ಯಾನ್ ಅವ್ರು ಅಡ್ಡ ಬಂದ್ರಲ್ಲ, ಜಾಗ ಮಾಡ್ಕೊಡೋಣ ಅಂತ ಈ ಕಡೆ ತಗೊಂಡೆ, ರೋಡಲ್ಲೇ ಜಲ್ಲಿ ಸುರಿದ್ಬಿಟ್ಟಿದ್ದಾರೆ ಸರ್.
ರಸ್ತೆಯಲ್ಲಿ ಯಾರು ಜಲ್ಲಿ ಹಾಕಿದ್ದು? ಯಾರು ಜಲ್ಲಿ ಹಾಕಿದ್ದಲ್ಲಿ? ಫಸ್ಟ್ ಕರ್ಕೊಂಡು ಹೋಗ್ರಪ್ಪ, ಕರ್ಕೊಂಡು ಹೋಗ್ರಪ್ಪ. ರೇ ಸೆಕ್ರೆಟರಿ, ಬನ್ನಿ ಇಲ್ಲಿ. ಅಲ್ರಿ, ಈ ರಸ್ತೆ ಮಧ್ಯದಲ್ಲಿ ಜಲ್ಲಿ ಹಾಕೋರಲ್ಲ, ಯಾರು ಕರೀರಿ ಅವ್ರನ್ನ?
ಸರ್, ಪಂಚಾಯಿತಿ ಕಾಯ್ದೆ ಕಲಂ 72 ಪ್ರಕಾರ ಹೀಗೆ ರಸ್ತೆಯಲ್ಲಿ ವಸ್ತುಗಳನ್ನ ಗುಡ್ಡೆ ಹಾಕಿದ್ರೆ 100 ರೂಪಾಯಿ ದಂಡ ಹಾಕ್ಬೇಕು.
ಆ ಸರಿ ರೀ, ಈ ರಸ್ತೆಯಲ್ಲಿ ಯಾರು ಈ ಜಲ್ಲಿ ಹಾಕಿದ್ದು?
ಅದೇ ಸರ್, ರಾಮಯ್ಯ ಹೊಸದಾಗಿ ಮನೆ ಕಟ್ಟಿರ್ತಿದ್ದಾನಲ್ಲ, ಅವನೇ ರೋಡಲ್ಲಿ ಜಲ್ಲಿ ಮರಳು ಹಾಕ್ಸಿರೋದು.
ನಡೀರಿ ಸೆಕ್ರೆಟರಿ, ನಡೀರಿ ಅವ್ನ ಮನೆ ಹತ್ರ. ರೇ ರಾಮಯ್ಯ, ನೀವೇನ್ರಿ ರಸ್ತೆ ಜಲ್ಲಿ ಕಲ್ಲು ಹಾಕಿರೋದು?
ಏನೋ ಗೊತ್ತಾಗಿಲ್ಲ ಅಧ್ಯಕ್ಷರೇ, ದಯವಿಟ್ಟು ಕ್ಷಮಿಸಿ.
ನಿಮ್ಮಿಂದ ಬಹಳ ತಪ್ಪಾಗಿದೆ ರಾಮಯ್ಯ.
ಈ ಆಕ್ಸಿಡೆಂಟ್ ಆಗಿರೋ ಹುಡುಗನ ಆಸ್ಪತ್ರೆ ಖರ್ಚುನು ನೀವೇ ನೋಡ್ಕೊಬೇಕು. ಈ ತಕ್ಷಣನೇ ರಸ್ತೆಯಲ್ಲಿರೋ ಜಲ್ಲಿಕಲ್ಲೆಲ್ಲ ತೆಗಿಬೇಕು. ಮತ್ತೆ ನಿಮ್ಮ ಕಾಂಪೌಂಡ್ ಕಟ್ಟಬೇಕಾದ್ರೆ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಒಪ್ಪಿಗೆ ಪಡ್ಕೋಬೇಕು.
ಆಗ್ಲಿ ಅಧ್ಯಕ್ಷರೇ.
ಅದ್ ಸರಿ, ಮನೆಯನ್ನು ಇಷ್ಟು ದೊಡ್ಡದಾಗಿ ಕಟ್ಟಿಸ್ತಾ ಇದ್ದೀರಿ, ಶೌಚಾಲಯನು ಕಟ್ಸ್ತೀರಿ ತಾನೆ?
ಇಲ್ಲ, ಪಕ್ಕದಲ್ಲೇ ಹೊಲ ಇದೆ, ಅದ್ರ ಪಕ್ಕದಲ್ಲೇ ಹಳ್ಳ ಹರಿತಾ ಇದೆ. ಮನೆ ಹತ್ರ ಕಕ್ಕಿಸ್ಕೊಂಡು ಯಾಕೆ ಕಟ್ಸ್ಬೇಕು ಅಂತ ಕಟ್ಸಿಲ್ಲ ಅಧ್ಯಕ್ಷರೇ.
ನೀವು ಮನೆ ಕಟ್ಟುವಾಗ ಶೌಚಾಲಯ ಅಥವಾ ಕಕ್ಕಸು ಕಟ್ಸ್ತೀವಿ ಅಂತ ನೀವು ಒಪ್ಪಿಗೆ ಕೊಟ್ಮೇಲೆ ನಾವು ನಿಮಗೆ ಮನೆ ಕಟ್ಟೋದಕ್ಕೆ ಪರವಾನಗಿ ನೀಡಿರೋದು. ಆದ್ರೆ ನೀವು ಶೌಚಾಲಯ ಕಟ್ಟಲಿಲ್ಲ ಅಂದ್ರೆ ನಿಮ್ಮ ಪರವಾನಗಿಯನ್ನ ರದ್ದು ಮಾಡ್ತೇವೆ.
ಅಧ್ಯಕ್ಷರೇ, ನಾವು ಗ್ರಾಮ ಸುತ್ತಾಡಿದಾಗ 100ಕ್ಕೆ 75 ಮನೆ ಕಕ್ಕಸುಗಳಿಲ್ಲ. ಈ ಸಮಸ್ಯೆಗೆ ಪರಿಹಾರವೇನು?
ಜನರಿಗೆ ಮೊದಲು ಇದರ ಅಗತ್ಯ ಅನ್ಸ್ಬೇಕು. ಸರ್ಕಾರದವರು ಅರ್ಧ ಭಾಗ ಖರ್ಚು ಕೊಡ್ತೀವಿ ಅಂದ್ರು ಯಾರೊಬ್ರು ಕಟ್ಸ್ಕೊಳ್ಳೋದಕ್ಕೆ ಮುಂದೆ ಬರ್ತಾ ಇಲ್ಲ. ನಿಮ್ಮಂತ ಮಹಿಳಾ ಸಂಘದವರು ಜನರಿಗೆ ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕು.
ನೋಡಿ, ನಮ್ದು ಕಾವೇರಿ ಅನ್ನೋ ಸ್ವಸಹಾಯ ಸಂಘ ಇದೆ.
ಆದ್ರೆ ಏನಮ್ಮ ಮಾಡ್ತೀರಾ?
ಸಾಕಷ್ಟು ಸಭೆಗಳನ್ನ ಮಾಡಿ ಜನರುಗಳಿಗೆ ವಿಚಾರ ತಿಳಿಸ್ತಾ ಇದ್ದೀವಿ. ಈಗ ಬಹಳಷ್ಟು ಕುಟುಂಬದವರು ಶೌಚಾಲಯ ಕಟ್ಸೋದಿಕ್ಕೆ ಮುಂದೆ ಬರ್ತಿದ್ದಾರೆ.
ಮೂಡುತ್ತ ರವಿ ರಂಗು ತಂದೈತೆ, ಓಡುತ್ತ ನದಿ ಹಾಡು ನೀಡೈತೆ, ಓಡುತ್ತ ನದಿ ಹಾಡು ನೀಡೈತೆ. ಬೆಟ್ಟದ ಮ್ಯಾಗೆ,
ಬೆಟ್ಟದ ಮ್ಯಾಗೆ,
ಕಟ್ಟೆಯ ಮ್ಯಾಗೆ.
ಅಧ್ಯಕ್ಷರೇ, ಹುಷಾರಾಗಿ ಬನ್ನಿ, ಸ್ವಲ್ಪ ಜಾರುತ್ತೆ.
ನೀವು ಹುಷಾರು.
ಓ ಮುತ್ತಾಳಮ್ಮ, ಚೆನ್ನಾಗದೇನವಾ?
ಇಷ್ಟ ಮಾತ್ರ ಇದೆ ನೋಡಪ್ಪ.
ಅಧ್ಯಕ್ಷರೇ, ಈ ನೀರು ನಮ್ಮೂರ್ ಜಮೀನು ಸುತ್ತ ಬಳಸಿ ಹರಿಯುತ್ತೆ. ಈ ಜಮೀನು ಮೇಲ್ಗಡೆ ಇರ್ತಕ್ಕಂಥವ್ರು, ಈ ಹಳ್ಳದ ಅಕ್ಕಪಕ್ಕ ಇರ್ತಕ್ಕಂಥ ರೈತರು ಈ ನೀರನ್ನ ಉಪಯೋಗಿಸ್ತಾ ಇಲ್ಲ.
ಉಪಯೋಗಿಸ್ತಾ ಇಲ್ಲ. ಈ ನೀರನ್ನ ನಮ್ಮ ಜಮೀನುಗಳಿಗೆ ಪೋಲಾಗದಂತೆ ಬಳಸ್ಕೊಬೇಕು. ಏನು ಮಾಡ್ಬೋದು ಈ ನೀರನ್ನ? ನೀವೆಲ್ಲ ಎಷ್ಟು
ನಮ್ ಕಾಲ್ದಾಗೆ ಈ ಹಳ್ಳ ಹೆಂಗಿತ್ತು ಅಂತ ಹೇಳ್ತೀನಿ ಕೇಳಿ.
ಹೇಳಿ ಅಜ್ಜಿ, ಹೇಳಿ. ನಿಮ್ಮಂತವರ ಅನುಭವನೇ ನಮ್ಗೀಗ ಬೆಳಕಾಗಬೇಕಾಗಿದೆ. ನಾವು ಹಿಂದಿನ ವ್ಯವಸಾಯ ಪದ್ಧತಿಯನ್ನು ಮರೆತು ಈಗ ನಾವು ಬಹಳ ಕಷ್ಟ ಅನುಭವಿಸ್ತಾ ಇದ್ದೀವಿ.
ನಾನ್ ನೋಡ್ದಂಗೆ ಈ ಹಳ್ಳದ ಉದ್ದಕ್ಕೂ 100-200 ಅಡಿಗೆ ಒಂದೊಂದು ಕಟ್ಟೆ ಕಟ್ಟಿರ್ತಿದ್ರು. ಆ ಕಟ್ಟೆ ಕಟ್ಟೋ ಕೆಲ್ಸಕ್ಕೆ ನಾವೆಲ್ಲ ಕೂಲಿ ಕೆಲಸ ಮಾಡ್ತಿದ್ದೋ. ಇಲ್ಲಿಂದ ನೀರೆತ್ತಿ ಹೊಲಕ್ ಸಾಗ್ಸೋದಕ್ಕೆ ಒಬ್ಬೊಬ್ರು ಒಂದೊಂದ್ ನಿಧಾನವ ಬಳಸ್ತಿದ್ರು. ಹಿಂಗೆ ಅಲ್ಲಲ್ಲಿ ಕಟ್ಟೆ ಕಟ್ತಿದ್ರಿಂದ ನೀರು ಬರೀ ಮಳೆಗಾಲದಾಗ ಅಷ್ಟೇ ಅಲ್ಲ, ಬೇಸಿಗೆ ಕಾಲದಲ್ಲೂ ವರ್ಷದ 12 ತಿಂಗಳು ತುಂಬಿ ಹರಿಯೋದು.
ಆಗ ಇಲ್ಲೆಲ್ಲ ಸುತ್ತಮುತ್ತಲು ಕಾಡ್ನಾಗೆ ಗಿಡ ಮರಗಳು ಬೆಳೆಯಲ್ಲ, ಹಂಗೆ ಹಸಿರು ತುಂಬಿ ತುಳ್ಕದು.
ಅಜ್ಜಿ, ಹಾಗಾದ್ರೆ ಮರಗಳೇನಾದು?
ಮರನೆಲ್ಲ ಕಡಿದು ಸಾಸಿದ್ರು. ಭತ್ತ, ರಾಗಿ, ಜೋಳ ಅಂತ ಹೊಟ್ಟೆಗ್ ಬೇಕಾದನ್ ಬೆಳೆಯೋದ್ ಬಿಟ್ಟು ಹತ್ತಿಯಂತೆ ಹೊಗೆ ಸೊಪ್ಪಂತೆ ದುಡ್ಡಿನ ಆಸೆಗ್ ಬಿದ್ದು ಏನೇನೋ ಬೆಳೆಯಕ್ ಶುರು ಮಾಡಿದ್ರು. ಆಗ ಮರನೆಲ್ಲ ಕಡಿದ್ರೆ ಹೊರ್ತು ಒಂದ್ ಗಿಡನೂ ನೆಡ್ಲಿಲ್ಲ. ಅಲ್ದಾಗಿರೋ ಮಳ್ಳನ್ನೆಲ್ಲ ದೋಚಿದ್ರು. ಭೂಮಿ ತಾಯಿ ಸಂಪತ್ತನ್ನೆಲ್ಲ ಸೂರೆ ಮಾಡಿದ್ರ ಹೊರ್ತಾಗಿ ಒಂದು ಬೊಗ್ಸೆ ಏನನ್ನೂ ಕೊಡ್ಲಿಲ್ರಪ್ಪ.
ಅಜ್ಜಿ ಹೇಳೋದ್ರಲ್ಲಿ ಬಹಳ ಅರ್ಥ ಇದೆ. ನಾವು ಭೂಮಿ ತಾಯಿ ಮಮತೆನ ಬೆಳೆಸ್ಕೋಬೇಕು ಅಂದ್ರೆ ಗಿಡ ಮರ ನೆಟ್ಟು ಅವಳ ಒಡಲಿಗೆ ಚೈತನ್ಯ ತುಂಬಬೇಕು.
ನಮ್ಮ ಬೇಸಾಯ ಪದ್ಧತಿ ಮಾತ್ರ ಅಲ್ಲ, ನಮ್ಮ ಜೀವನ ವಿಧಾನ ಎಲ್ಲ ಬದಲಾಗಿದೆ. ಆದ್ರೆ ಈ ಬದಲಾವಣೆ ಒಳ್ಳೆ ದಿಕ್ಕಿನಲ್ಲಿ ಆಗಿಲ್ಲ ಅನಿಸ್ತಾ ಇದೆ.
ನೀವ್ ಹೇಳೋದ್ರಲ್ಲಿ ಬಹಳ ಅರ್ಥ ಇದೆ ಅಧ್ಯಕ್ಷರೇ.
ಮಗ, ನಾವೀಗ 50 ವರ್ಷದ ಹಿಂದೆ ಹೆಂಗಿದ್ವೋ ಹಂಗೆ ಕೆಲವು ಅಂಶಗಳನ್ನಾದ್ರೂ ಮಾಡದೆ ಹೋದ್ರೆ ಮುಂದೆ ಕೆಲಸ ಕೆಡ್ತದೆ. ಈಗ ನೋಡಿ, ಅದೇ ಹಳ್ಳ, ಅದೇ ನೀರು, ಕಟ್ಟೆ ಮಾತ್ರ ಇಲ್ಲ. ಅದಕ್ಕೆಯ ನಾವೆಲ್ಲ ಸೇರಿ ಮತ್ತೆ ಕಟ್ಟೆ ಕಟ್ಟವ, ಭೂಮಿಲಿ ನೀರ್ ಇಂಗ್ಸವ. ಆಗ ವರ್ಷ ಪೂರ್ತಿ ನಮ್ಗೆ ನೀರ್ ಸಿಗ್ತದೆ.
ಜಿ, ಈ ಎಲ್ಲಾ ಕೆಲಸನೂ ನಾವು ಖಂಡಿತವಾಗ್ಲೂ ಮಾಡಬಹುದು. ಅದಕ್ಕೆ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಭರವಸೆ ಯೋಜನೆಯ ಕಾರ್ಯಕ್ರಮದ ಅಡಿಯಲ್ಲಿ ಈ ಕಾರ್ಯನ ಮಾಡಬಹುದು.
ಈ ಕಾರ್ಯಕ್ರಮದಲ್ಲಿ ಕೆಲಸ ಮಾಡೋರಿಗೆ ದಿನಗೂಲಿ ಕೊಡೋ ಅವಕಾಶನೂ ಇದೆ. ಅದರಿಂದ ಕೆಲಸ ಸುಲಭ. ಅಷ್ಟೇ ಅಲ್ಲ, ನಮ್ಮ ಶ್ರಮ ಕೂಡ ವ್ಯರ್ಥವಾಗೋದಿಲ್ಲ. ಅದಕ್ಕಿಂತ ಮುಖ್ಯವಾಗಿ ಊರಿ ಒಳ್ಳೇದಾಗುತ್ತೆ. ಏನಪ್ಪಾ, ಏನಂತೀರಾ?
ಮೂಡುತ್ತ ರವಿ ರಂಗು ತಂದೈತೆ, ಓಡುತ್ತ ನದಿ ಹಾಡು ನೀಡೈತೆ, ಓಡುತ್ತ ನದಿ ಹಾಡು ನೀಡೈತೆ. ಮೂಡುತ್ತ ರವಿ ರಂಗು ತಂದೈತೆ, ಓಡುತ್ತ ನದಿ ಹಾಡು ನೀಡೈತೆ, ಓಡುತ್ತ ನದಿ ಹಾಡು ನೀಡೈತೆ. ಬೆಟ್ಟದ ಮ್ಯಾಗೆ,
ಬೆಟ್ಟದ ಮ್ಯಾಗೆ,
ಕಟ್ಟೆಯ ಮ್ಯಾಗೆ,
ಕಟ್ಟೆ ಮ್ಯಾಗೆ,
ಬೆಟ್ಟದ ಮ್ಯಾಗೆ ಕಟ್ಟೆಯ ಮ್ಯಾಗೆ, ಬೆಟ್ಟದ ಮ್ಯಾಗೆ ಕಟ್ಟೆಯ ಮ್ಯಾಗೆ ಗಾಳಿ ತೀಡೈತೆ. ಮೂಡುತ್ತ ರವಿ ರಂಗು ತಂದೈತೆ, ಓಡುತ್ತ ನದಿ ಹಾಡು ನೀಡೈತೆ, ಓಡುತ್ತ ನದಿ ಹಾಡು ನೀಡೈತೆ.